ಇಡೀ ದೇಶಾದ್ಯಂತ ಬಿ ಜೆ ಪಿಯವರು ಕಳೆದ ಹನ್ನೊಂದು ವರ್ಷದಿಂದ ನಿರಂತರವಾಗಿ ಎಲೆಕ್ಷನ್ ರಿಗ್ಗಿಂಗ್ ಮಾಡುವಂಥದ್ದು, ಇ ವಿ ಎಮ್ನ ಟಿಲ್ಟ್ ಮಾಡುವಂಥದ್ದು, ಇ ಇ ವಿ ಎಮ್ನ ಮ್ಯಾನಿಪುಲೇಟ್ ಮಾಡಿ ಚುನಾವಣೆನ ಗೆಲ್ಲುವಂಥದ್ದಕ್ಕೆ ಏನು ನಿರಂತರವಾಗಿ ಅವರು ಮಾಡ್ತಾಯಿದ್ದಾರೆ. ಅದಕ್ಕೆ ಪೂರಕವಾಗಿ ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿನಲ್ಲೂ ಕೂಡ ನಾನೇನು ನಾನು ಸ್ಪರ್ಧೆ ಮಾಡಿದ್ದೆ, ಇಲ್ಲಿಯೂ ಕೂಡ ಒಂದಷ್ಟು ನ್ಯೂನತೆ ಆಗಿರೋದನ್ನ ನಾನು ಪಟ್ಟಿ ಮಾಡಿದ್ದೇನೆ. ಈ ಥರದ ಒಂದು ಬುಕ್ಕನ್ನು ತಯಾರಿ ಮಾಡಿದ್ದೇನೆ. ಇದರಲ್ಲಿ ಕೆಲವು ವಿಚಾರಗಳನ್ನು ತಮ್ಮ ಮುಂದೆ ನಾನು ಹಂಚ್ಕೊಳ್ಳುವಂಥದ್ದಕ್ಕೆ ಬದ್ಧನಾಗಿದ್ದೇನೆ. ಮಾನ್ಯ ರಾಹುಲ್ ಗಾಂಧಿ ಅವರಿಗೆ ಎಂಟನೇ ತಾರೀಕು ನಮ್ಮದೇನು ಬೆಂಗಳೂರಲ್ಲಿ ಸಭೆ ಇದೆ, ಅದಲ್ಲದೆ ಎಲೆಕ್ಷನ್ ಕಮಿಷನ್ಗೆ ಏನೋ ದೂರು ಕೊಡುವಂಥದ್ದು ಇದ್ದೀವಿ. ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯನ್ನು ಸೇರಿಸಿ ಕೊಡುವಂಥ ಕೆಲಸನ ನಾವು ಮಾಡ್ತೀವಿ. ಇಲ್ಲಿ ಒಂದು ಉದಾಹರಣೆ ನಾನು ನಿಮ್ಗೆ ಹೇಳ್ತೀನಿ. ಮೈಸೂರು ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಗೆ ಒಟ್ಟು ಎಷ್ಟು ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗಳು ಬರ್ತವೆ. ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಿಂದ ಒಟ್ಟು ಎರಡು ಸಾವಿರದ ಇನ್ನೂರ ಇಪ್ಪತ್ತೆರಡು ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳಿದ್ದಾವೆ. ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳಿದ್ದಾವೆ. ಒಟ್ಟು ಇಪ್ಪತ್ತ ಮೂರು ಲಕ್ಷ ಮತದಾರರಿದ್ದರು. ಇದರಲ್ಲಿ ಬೂತ್ ವೈಸು ನಾನು ಅಸೆಸ್ ಮಾಡಿದ್ದೀನಿ. ನಾನು ನಮ್ಮ social media incharge Hemant Kumar ಅವರು ಎಲ್ಲ ಸೇರಿಕೊಂಡು ಕಳೆದ ನಾಲ್ಕು ತಿಂಗಳಿಂದ ಕೂಲಂಕುಷವಾಗಿ ಪರಿಶೀಲನೆ ಮಾಡಿ ಸ್ಪಾಟ್ಗೆ ಹೋಗಿ ಒಂದಷ್ಟು ನಿಜವಾದ ಸಂಗತಿಯನ್ನು ಇಲ್ಲಿ ಪಟ್ಟಿ ಮಾಡಿದ್ದೇವೆ. ಎರಡು ಸಾವಿರದ ಇನ್ನೂರ ಎರಡು ಬೂತ್ಗಳ ಪೈಕಿ ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ ರಿಗ್ಗಿಂಗ್ ಆಗಿರುವಂಥದ್ದಕ್ಕೆ, ಬಿ ಜೆ ಪಿಯು ರಿಗ್ ಮಾಡಿದ್ದಾರೆ ಅನ್ನುವಂಥದ್ದಕ್ಕೆ ಒಂದು ದಾಖಲೆಗಳನ್ನು ನಾವು ತಯಾರಿ ಮಾಡಿದ್ದೇವೆ.
ನಾನು ಬ್ಯಾಂಗ್ಳೂರಲ್ಲಿ ಅಂತ ಪೇಜ್ ಚೇಂಜ್ ಮಾಡ್ತೀನಿ.
ಇನ್ನೂರ ತೊಂಬತ್ತೆರಡು ಬೂತ್ಗಳಲ್ಲಿ ಒಟ್ಟು